ನಮಸ್ಕಾರ, ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾಲ್ಕನೇ ದಿನದ ಒಂದು ಆಚರಣೆಯೊಟ್ಟಿಗೆ ನಾವು ದೇವಿಯ ಮಹಿಮೆಯನ್ನು ತಿಳ್ಕೊಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಆ ತಾಯಿಯನ್ನ ದೀಪ ಹಚ್ಚೋದ್ರ ಮುಖಾಂತರ ನವರಾತ್ರಿ ಹಬ್ಬವನ್ನ ಆಚರಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಎಲ್ಲರ ಜೀವನ ಸುಖಕರವಾಗಿ, ಸಂತೋಷದಾಯಕವಾಗಿ, ಆರೋಗ್ಯ ಐಶ್ವರ್ಯ ಆ ತಾಯಿ ನಿಮಗೆ ಕರುಣಿಸಲಿ ಅಂತ ಹೇಳ್ತಾ ಇವತ್ತಿನ ಈ ನಾಲ್ಕನೇ ದಿನದ ಒಂದು ಆಚರಣೆಯನ್ನ ನಾನು ನಿಮಗೆ ತಿಳಿಸೋದಕ್ಕೆ ಅಂತ ಬಂದಿದ್ದೀನಿ. ಆ, ಹೌದು, ಇವತ್ತು ಪರಬ್ರಹ್ಮ ಶಕ್ತಿಯಾಗಿರುವಂತಹ ನವದೇವತೆಯ ಆರಾಧನೆಯನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ನಾಲ್ಕನೇ ತಾಯಿ ದೇವಿಯ ಆರಾಧನೆ ಕೂಷ್ಮಾಂಡ ದೇವಿ ಅಂತ. ಆ ತಾಯಿಗೆ ಆ, ಸಂಪೂರ್ಣ ಬಣ್ಣ ಇಷ್ಟವಾದಂಥ ಪ್ರಿಯವಾದ ಬಣ್ಣ ಕೇಸರಿ ವಸ್ತ್ರ, ಕೇಸರಿ ಬಣ್ಣ ಮತ್ತೆ ಕೆಂಪು ಮಿಶ್ರಿತವಾದಂಥದ್ದು. ಆ ತಾಯಿಯ ಹೂವು, ಆ, ಕನಕಾಂಬರ, ಕೆಂಪು ಮಿಶ್ರಿತವಾದಂತಹ ಹೂವುಗಳು ಎಲ್ಲವೂ ಪ್ರಿಯೆ ತಾಯಿಗೆ. ತುಪ್ಪದಿಂದ ಮಾಡಿದಂತಹ ಒಂದು ನೈವೇದ್ಯ ಸಿಹಿ ಅನ್ನ, ಜೊತೆಗೆ ತಾಯಿಗೆ ಕಜ್ಜಾಯ, ಕುಂಬಳಕಾಯಿ ನೈವೇದ್ಯ ತುಂಬ ಶ್ರೇಷ್ಠವಾದಂಥದ್ದು, ತುಂಬ ಪ್ರಿಯವಾದಂಥದ್ದು. ಹೌದು, ತಾಯಿಯ ಸೃಷ್ಟಿ ಹೇಗಾಯಿತು, ಕೂಷ್ಮಾಂಡ ದೇವಿ ನಮ್ಮ ಒಂದು ಸೃಷ್ಟಿಗೆ ಕಾರಣಕರ್ತರು ಹೇಗೆ ಅಂತ ತಿಳ್ಕೊಳಕ್ ಹೊರಟಾಗ ನಾನು ಆ ಒಂದು ಚ ಪೌರಾಣಿಕ ಚರಿತ್ರೆಯನ್ನು ಓದುವಾಗ ತುಂಬ ಒಂದು ಪರಬ್ರಹ್ಮ ಶಕ್ತಿಯಾದಂತಹ ಕೂಷ್ಮಾಂಡ ದೇವಿಯ ಚರಿತ್ರೆ ಒಂದು ರೋಚಕ ಒಂದು ಕತೆ ಅಂತಲೇ ಹೇಳ್ಬೋದು. ತಾಯಿಯ ಮಹಿಮೆ ತುಂಬಾನೇ ಇದೆ, ರೋಚಕ ಸತ್ಯವನ್ನ ನಾವು ಒಪ್ಕೊಳ್ಬೇಕಾಗತ್ತೆ. ಅದನ್ನ ನೋಡಿದಾಗ ನನಗನ್ಸಿದ್ದು, ಇವತ್ತು ಆ ತಾಯಿಯ ಮಹಿಮೆಯನ್ನ ನಾವೆಲ್ಲೋ ಮರ್ತಿದೀವಿ ಅಥವಾ ಕೇಳಿಲ್ಲ. ನೋಡಿ, ಇವತ್ತು ನಾನು ಆ ತಾಯಿಯ ಮಹಿಮೆ, ಆ ತಾಯಿ ಸೃಷ್ಟಿ ಆಗೋದಕ್ಕೆ, ಆ ತಾಯಿ ಬರೋದಕ್ಕೆ ಕಾರಣ ಏನು ಈ ನವರಾತ್ರಿಯಲ್ಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲು ಕೂಷ್ಮಾಂಡ ಅಂತ ಅಂದ್ರೆ ಆ ಕೂಷ್ಮಾಂಡ ದೇವಿಯ ಅರ್ಥ ತಿಳ್ಕೊಳ್ಳೋಣ. ಕೂ ಅಂದ್ರೆ ಸೂಕ್ಷ್ಮವಾದಂಥದ್ದು, ಶ್ಮ ಅಂದ್ರೆ ಶಕ್ತಿ ಮತ್ತೆ ಚೇತನ ಅಂತ, ಅಂಡ ಅಂತಂದ್ರೆ ಭ್ರೂಣ. ಅಂದ್ರೆ ಒಂದು ಭ್ರೂಣಾಕಾರದಲ್ಲಿ ಒಂದು ಬ್ರಹ್ಮಾಂಡ, ಸೂಕ್ಷ್ಮವಾದ ಒಂದು ಚೇತನವಾದಂತಹ ಶಕ್ತಿಯುತವಾದಂತಹ ಒಂದು ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದಂತಹ ತಾಯಿ ಕೂಷ್ಮಾಂಡ ದೇವಿ ಅಂತ ನಾವು ಹೇಳೋದಕ್ಕೆ ಕರಿಬಹುದು. ಯಾಕೆಂದ್ರೆ ಇಡೀ ಬ್ರಹ್ಮ, ಇಡೀ ಸೃಷ್ಟಿಯನ್ನ ಮಾಡಿದಂತಹ ಒಂದು ಬ್ರಹ್ಮಾಂಡವನ್ನ ಒಂದು ಅಣುವಿನ ರೂಪದಲ್ಲಿ, ಒಂದು ಅಂಡಾಣುವಿನ ರೂಪದಲ್ಲಿ ಸೃಷ್ಟಿ ಮಾಡಿದಂತಹ ಸೃಷ್ಟಿಕರ್ತಳು ಈ ಕೂಷ್ಮಾಂಡ ದೇವಿ ಸ್ನೇಹಿತರೆ. ಯಾಕೆಂದ್ರೆ ಇಡೀ ಜಗತ್ತು ಏನೂ ಇರಲಿಲ್ಲ, ಆ ಜಗತ್ತು ಇನ್ನೂ ಸೃಷ್ಟಿ ಆಗಿರಲಿಲ್ಲ. ಆ ಜಗತ್ತು ಸೃಷ್ಟಿ ಆಗೋಕ್ಕೂ ಮುಂಚೆ ನಮ್ಮ ಜಗತ್ತು ಹೇಗಿತ್ತು, ನಮ್ಮ ಪ್ರಪಂಚ ಹೇಗಿತ್ತು ಅಂತಂದ್ರೆ ಕಂಪ್ಲೀಟ್ ಕತ್ತಲೆಯಿಂದ, ಅಂಧಕಾರದಿಂದ ತುಂಬಿಕೊಂಡೋಗಿತ್ತು. ಅಂಧಕಾರದಿಂದ ತುಂಬಿದ್ದಾಗ ತಾಯಿಗೆ ಅನ್ನಿಸ್ತು, ಇಲ್ಲಿ ಒಂದು ಜಗತ್ತನ್ನ ಸೃಷ್ಟಿ ಮಾಡಬೇಕು, ಈ ಜಗತ್ತಿಗೆ ಒಂದು ಶಕ್ತಿಯನ್ನ ಕೊಡಬೇಕು ಅಂತ ಅನ್ಕೊಂಡಾಗ ತಾಯಿಗೆ ಗೋಚರವಾದಂತಹ ಒಂದು ಆ ಒಂದು ಶಕ್ತಿಯ ಸೃಷ್ಟಿಯನ್ನ ನಿರ್ಮಾಣ ಮಾಡಬೇಕು ಅಂತ ಅಂದಾಗ ತಾಯಿ ಆ ಆ ಸೃಷ್ಟಿ ಮಾಡಬೇಕು ಅಂದ ತಕ್ಷಣ ಎಲ್ಲೋ ಹೋಗಿ ಯುದ್ಧ ಮಾಡಿ, ತಪಸ್ಸು ಮಾಡಿ, ಯಾರ ಜೊತೆಗೋ ಹೋರಾಟ ಮಾಡಿ ಮಾಡಲಿಲ್ಲ. ತಾಯಿ ಸೂಕ್ಷ್ಮವಾಗಿ ಆ ಒಂದು ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡೋದಕ್ಕೆ ತನ್ನ ನಗು ಮಂದಹಾಸದಿಂದ, ಒಂದು ನಗುವಿನಿಂದ, ಮಂದಹಾಸದಿಂದ ಈ ಒಂದು ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ್ಲಂತೆ. ಖಂಡಿತ ನನಗೆ ಆಶ್ಚರ್ಯ ಆಯ್ತು. ಎಲ್ಲಾ ದೇವಾನು ದೇವತೆಗಳು ನೋಡ್ರಿ, ಒಬ್ರು ತಪಸ್ಸಿಂದ ಏನೆಲ್ಲ ಪಡ್ಕೊಂಡಿದ್ದಾರೆ, ಒಬ್ರು ಧ್ಯಾನದಿಂದ ಪಡ್ಕೊಂಡಿದ್ದಾರೆ, ಒಬ್ ಈ ತರದ್ದು ಓದ್ತಾ ಹೋದಾಗ ಬರೀ ನಗುವಿನಿಂದ ಮಂದಹಾಸದಿಂದ ಒಂದು ಬ್ರಹ್ಮಾಂಡನೇ ಸೃಷ್ಟಿಯಾಗಿದೆ ಅಂತ ಅಂದಾಗ ನಗುವಿಗೆ ಎಷ್ಟು ಪ್ರಾಮುಖ್ಯತೆ ಇದೆ, ಆ ಮಂದಹಾಸ ಮುಖಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ನನಗನ್ನಿಸ್ತು. ಆ ಮಂದಹಾಸ ಮುಖದೊಟ್ಟಿಗೆ ತಾಯಿ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡ್ತಾಳೆ. ಆ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿ ಸುಮ್ಮನೆ ಬಿಡ್ತಾಳ? ಇಲ್ಲ, ಆ ಬ್ರಹ್ಮಾಂಡವನ್ನ ರಕ್ಷಣೆ ಮಾಡ್ಬೇಕು, ಆ ಬ್ರಹ್ಮಾಂಡಕ್ಕೆ ಒಬ್ಬ ರಕ್ಷಾ ಕವಚವನ್ನ ಹಾಕ್ಬೇಕು ಅಂತ ಹೇಳಿ ದೇ ಒಂದು ಏನು ಗ್ರಹಗಳು, ಸೂರ್ಯ ಯುಹಗಳನ್ನ ಎಲ್ಲನೂ ರೆಡಿ ಮಾಡ್ತಾಳೆ. ರೆಡಿ ಮಾಡಿದ ನಂತರ ಆ ತಾಯಿ ರಕ್ಷಾ ಕವಚ ಹಾಕೋದಿಕ್ಕೆ, ರಕ್ಷಣೆ ಮಾಡೋದಕ್ಕೆ ದೇವಾನ ದೇವತೆಗಳನ್ನ ಸೃಷ್ಟಿ ಮಾಡ್ತಾಳೆ. ನೋಡಿ, ದೇವಾನ ದೇವತೆಗಳ ಸೃಷ್ಟಿಕರ್ತಳು ಈ ಕೂಷ್ಮಾಂಡ ದೇವಿ. ದೇವಾನ ದೇವತೆಗಳನ್ನ ಸೃಷ್ಟಿ ಮಾಡೋದ್ರೊಟ್ಟಿಗೆ ಆಕೆ ಮೂರು ದೇವತೆಗಳನ್ನ, ಶಕ್ತಿ ದೇವತೆಗಳನ್ನ ದೇವತೆಗಳನ್ನ ಸೃಷ್ಟಿ ಮಾಡ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ. ಹೌದು, ಬ್ರಹ್ಮನ ಸೃಷ್ಟಿಕರ್ತರು ಕೂಷ್ಮಾಂಡ ದೇವಿಯನ್ನೇ. ಬ್ರಹ್ಮರನ್ನ ಏನಕ್ಕೆ ಸೃಷ್ಟಿ ಮಾಡ್ತಾರೆ ಅಂತಂದ್ರೆ ಕಂಪ್ಲೀಟ್ ಬ್ರಹ್ಮದೇವ ಬ್ರಹ್ಮ ಸೃಷ್ಟಿಕರ್ತನ ಕೆಲಸವನ್ನ ಮಾಡ್ಬೇಕು ಅಂತ ಬ್ರಹ್ಮನನ್ನ ಸೃಷ್ಟಿ ಮಾಡ್ತಾರೆ. ಬ್ರಹ್ಮ ವಿಷ್ಣು ಏನಪ್ಪಾ ಅಂತಂದ್ರೆ ಕಂಪ್ಲೀಟ್ ನಮ್ಮ ಜಗತ್ತನ್ನ ಸಂರಕ್ಷಣೆ ಮಾಡುವಂತಹ ಒಂದು ಕೆಲಸವನ್ನ ಮಾಡೋದಕ್ಕೆ ಆ ಬ್ರಹ್ಮ ಯಾರು ವಿಷ್ಣುವನ್ನ ಸೃಷ್ಟಿ ಮಾಡ್ತಾರೆ. ಮಹೇಶ್ವರ ಶಿವನನ್ನ ಏಕೆ ಅಂತಂದ್ರೆ ದುಷ್ಟರನ್ನ ಸಂಹಾರ ಮಾಡಿ ದುಷ್ಟರ ಹಟ್ಟಹಾಸಗಳನ್ನ ಮುರಿಯೋದಕ್ಕೋಸ್ಕರ ಶಿವನನ್ನ ಸೃಷ್ಟಿ ಮಾಡ್ತಾರೆ. ಸೃಷ್ಟಿ ಮಾಡಿ ಜಗತ್ತನ್ನ ಕಾಯೋದಿಕ್ಕೆ, ಜಗತ್ತನ್ನ ನಿಮಗೆ ಬೇಕಾದಂತ ದೇವತೆಗಳನ್ನ ನೀವು ಸೃಷ್ಟಿ ಮಾಡ್ಕೊಳ್ಳಿ ಅನ್ನೋ ಒಂದು ಶಕ್ತಿಯನ್ನ ಆ ತಾಯಿ ಕೊಟ್ಟು ಅವರಿಗೆ ಒಂದು ಬಹಳ ಸಂಗಾತಿಯಾಗಿ ದೈವ ಸ್ವರೂಪವಿರುವಂತಹ ದೇವತೆಗಳನ್ನು ಕೂಡ ಸೃಷ್ಟಿ ಮಾಡಿ ಅವರ ಬಾಳ ಸಂಗಾತಿಯನ್ನಾಗಿ ಕೊಡ್ತಾರೆ. ಆ ಕೂಷ್ಮಾಂಡ ದೇವಿ ಆ ಬ್ರಹ್ಮಂಗೆ ಸರಸ್ವತಿ ಬಾಳ ಸಂಗಾತಿ ಆಗ್ತಾರೆ, ವಿಷ್ಣುವಿಗೆ ಲಕ್ಷ್ಮಿ, ಶಿವನಿಗೆ ಆ ಶಕ್ತಿಯುತ ಪಾರ್ವತಿಯನ್ನ ಆ ಒಂದು ಬಾಳ ಸಂಗಾತಿಯನ್ನಾಗಿ ಕೊಡ್ತಾರೆ. ಕೊಟ್ಟ ನಂತರ ಆ ತಾಯಿ ಅಷ್ಟಕ್ಕೆ ಅವರ ಕೆಲಸ ಮುಗಿಲಿಲ್ಲ. ಸೃಷ್ಟಿಕರ್ತರಿಗೆ ಏನೇನೆಲ್ಲ ಕೆಲಸ ಕೊಡ್ಬೇಕೋ ಕೊಟ್ಟು ಆ ಒಂದು ಜಗತ್ತನ್ನ ಬೆಳಗುವಂತಹ ಕಾರ್ಯವನ್ನ, ಕೆಲಸಗಳನ್ನ ಆ ತಾಯಿಗೆ ಮತ್ತೆ ಆ ಬ್ರಹ್ಮಾಂಡಕ್ಕೆ ವಹಿಸಿ ನಂತರ ಆ ಶಕ್ತಿ ಅಪಾರವಾದಂತಹ ಒಂದು ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿ ಸಂರಕ್ಷಣಾ ಕಾರ್ಯವನ್ನ ತಾಯಿ ಮಾಡೋದಕ್ಕೆ ಕೆಲಸವನ್ನ ಕೊಟ್ಟು ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದಂತಹ ತಾಯಿ ಕೂಷ್ಮಾಂಡ ದೇವಿ. ತಾಯಿಗೆ ಎಂಟು ಕೈಗಳಿದೆ. ಆ ಎಂಟು ಕೈಯಲ್ಲೂ ತಾಯಿ ಆಯುಧಗಳನ್ನ ಹಿಡಿದುಕೊಂಡು ನಮ್ಮನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಅವರು ಈ ಒಂದು ಸೃಷ್ಟಿಕರ್ತರಾಗಿ ನಿಂತಿದ್ದಾರೆ. ಅದರಲ್ಲಿ ಆಯುಧ ಎಂಟೂ ಕೈಯಲ್ಲೂ ಕೂಡ ಆಯುಧಗಳನ್ನ ಇಟ್ಕೊಂಡು ಶಂಕು, ಚಕ್ರ, ಗದೆ, ಆ ಜಪಮಾಲೆ, ಆಮೇಲೆ ಅಮೃತ, ಆ ಒಂದು ಅಮೃತದ ಜಲ ಆಗಿರ್ಬೋದು, ಅಮೃತದ ಗಡಿಗೆ, ಕಮಂಡಲ, ಜೊತೆಗೆ ಎಂಟನೇ ಕೈಯಲ್ಲಿ ಎಂಟನೇ ಕೈಯಲ್ಲಿ ಅಭಯ ಹಸ್ತವನ್ನ ನೀಡಿ ನಮ್ಮನ್ನ ಆಶೀರ್ವಾದಿಸಿ ನಮ್ಮ ದುಷ್ಟ ಶಕ್ತಿಗಳಿಂದ ದೂರ ಮಾಡಿ ನಮ್ಮನ್ನ ಕಾಪಾಡೋದಕ್ಕೋಸ್ಕರ ಈ ತಾಯಿ ನಮ್ಮನ್ನ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿರುವಂತಹ ತಾಯಿಯ ಪೂಜೆ ತುಂಬಾ ವಿಶೇಷವಾದಂಥದ್ದು. ಯಾಕಂದ್ರೆ ಈ ತಾಯಿಗೆ ಆ ಕುಂ ನೋಡಿ ಕೂಷ್ಮಾಂಡ ಅಂತ ಅರ್ಥ ಅಂದ್ರೆ ಇನ್ನೂ ಒಂದು ಅರ್ಥದಲ್ಲಿ ಕುಂಬಳಕಾಯಿ ಅಂತ ಅಂತಾರೆ. ಕುಂಬಳಕಾಯಿಯ ರೂಪವನ್ನ ನೀವು ನೋಡಿದ್ದೀರಾ, ಅದು ಕೂಡ ಒಂದು ಬ್ರಹ್ಮಾಂಡದ ಒಂದು ರೂಪದಲ್ಲಿ ಕಾಣುತ್ತೆ ನಿಮಗೆ. ಆ ಆ ರೂಪದಲ್ಲಿ ಮಾಡಿದಂತಹ ಅಂದ್ರೆ ಕುಂಬಳಕಾಯಿಯ ಒಂದು ಪ್ರಿಯೆ ಈ ಕೂಷ್ಮಾಂಡ ದೇವಿ. ತಾಯಿ ಒಂದು ಅಮೃತ ಗಡಿಗೆಯೊಟ್ಟಿಗೆ ನಮ್ಮೊಟ್ಟಿಗೆ ಬರ್ತಾಳೆ. ಆ ಒಂದು ಕೈಯಲ್ಲಿ ಅಮೃತ ಗಡಿಗೆ ಇಟ್ಕೊಂಡು, ಜೊತೆಗೆ ಕುಂಬಳಕಾಯಿ ದೃಷ್ಟಿ ದೋಷವನ್ನ ಅಥವಾ ದೃಷ್ಟಿ ನಿವಾರಣೆಯನ್ನಾಗಿ ಮಾಡೋದಕ್ಕೆ ಕುಂಬಳಕಾಯಿಯನ್ನ ನಾವು ಬಳಸ್ತೀವಿ. ಆ ಕುಂಬಳಕಾಯಿಯಿಂದ ಮಾಡಿದಂತಹ ನೈವೇದ್ಯ ತಾಯಿಗೆ ತುಂಬಾ ಪ್ರಿಯ. ಕುಂಬಳಕಾಯಿ ಹಲ್ವಾ, ಪಾಯಸ ಇದೆಲ್ಲನೂ ತುಂಬಾ ಪ್ರಿಯ.
ಪ್ರಿಯವಾದಂಥದ್ದು. ತಾಯಿಯ ಆರಾಧನೆ ತುಂಬ ವಿಶೇಷವಾದದ್ದು ಸ್ನೇಹಿತರೆ. ಈ ನಾಲ್ಕನೇ ದಿನದ ಈ ಒಂದು ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ನಾವು ಭಕ್ತಿಯಿಂದ, ನಾವೊಂದು ಸಂಕಲ್ಪದಿಂದ ನಾವು ಮಾಡಿದ್ರೆ ನಮ್ಮೊಳಗಡೆ ಒಂದು ಚೈತನ್ಯ ದುಷ್ಟಶಕ್ತಿಗಳಿಂದ ನಿವಾರಣೆಯಾಗಿ ಆಯುರ ಆರೋಗ್ಯ ಐಶ್ವರ್ಯ ಜೊತೆಗೆ ಮಂದಹಾಸದ ಒಂದು ಚೈತನ್ಯ ಸಿಗುತ್ತೆ. ಮಂದಹಾಸದಿಂದ ನಾವು ಜೀವನವನ್ನು ಸಾಗಿಸ್ಬೋದು. ಇವತ್ತು ನೋಡ್ರಿ, ಮಂದಹಾಸಕ್ಕೆ ಇಷ್ಟೊಂದು ಚೈತನ್ಯ ಇದೆ ಅಂದಾಗ ನಾವು ಯಾಕೆ ದುಃಖದಲ್ಲಿರಬೇಕು? ಖಂಡಿತ ಈ ತಾಯಿಯ ಒಂದು ಪೌರಾಣಿಕ ಚರಿತ್ರೆ ತುಂಬ ವಿಸ್ಮಯ ರೋಚಕವಾದಂಥದ್ದು. ನಾನು ನನ್ನ ಕೈಲಾದಷ್ಟು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೀನಿ. ಸಂಪೂರ್ಣ ಈ ಒಂದು ನವರಾತ್ರಿಯ ಪ್ರತಿಫಲ ಫಲ ಎಲ್ಲನೂ ಎಲ್ಲರಿಗೂ ಸಿಗಲಿ. ಎಲ್ಲರೂ ಈ ಒಂದು ದೇವತೆಯ ಮಹಿಮೆಯನ್ನು ತಿಳ್ಕೊಂಡು ಪೂಜೆ ಮಾಡಿ, ಇನ್ನಷ್ಟು ನಿಮ್ಮಲ್ಲಿ ಶಕ್ತಿ ವೃದ್ಧಿಯಾಗತ್ತೆ, ಜ್ಞಾನ ವೃದ್ಧಿಯಾಗತ್ತೆ, ಭಕ್ತಿ ವೃದ್ಧಿಯಾಗತ್ತೆ ಅಂತ ಹೇಳ್ತಾ thank you, thank you so much.